ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ಇಂದು ನಾವು ಕರ್ನಾಟಕ ಲೋಕಸಭಾ ಚುನಾವಣೆ ಬಗ್ಗೆ ತಿಳಿಯೋಣ. ತುಂಬಾ ಉಪಯುಕ್ತವಾದ ಮಾಹಿತಿ, ಯಾರು ಮಿಸ್ ಮಾಡ್ಕೋಬೇಡಿ. 2024 ಕರ್ನಾಟಕ ಲೋಕಸಭಾ ಚುನಾವಣೆ ಯಾವಾಗ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಹೊಸದಾಗಿ ಓಟ್ ಹಾಕೋರು ಯಾವ ರೀತಿ ಹಾಕಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ, ತಿಳಿಯೋಣ. ಹೊಸದಾಗಿ ವೋಟ್ ಹಾಕೋ ಪ್ರತಿಯೊಬ್ಬ ನಾಗರಿಕರು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ನಾಗರಿಕನಿಗೆ 18 ವರ್ಷ ತುಂಬಿರಬೇಕು ಹಾಗೂ ಅವರು ಹತ್ತಿರದ ಅಂಗನವಾಡಿ ಕೇಂದ್ರ ಅಥವಾ ಆನ್ಲೈನ್ ಮುಖಾಂತರ ವೋಟಿಂಗ್ ಪೋರ್ಟಲ್ ವೆಬ್ಸೈಟಿಗೆ ಹೋಗಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಅನ್ನು ಹಾಕಬಹುದು. ವೋಟ್ ಮಾಡುವ ಮುಂಚೆ ನಿಮ್ಮ ಹೆಸರು ವೋಟರ್ ಲಿಸ್ಟ್ನಲ್ಲಿ ಇದೆಯಾ ಎಂದು ಖಚಿತಪಡಿಸಿಕೊಳ್ಳಬೇಕು. ವೋಟರ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದ್ದಲ್ಲಿ ಬೂತ್ಗೆ ಹೋಗುವ ಮುಂಚೆ ನಿಮ್ಮ ಆಧಾರ್ ಕಾರ್ಡ್, ಇತರ 11 ದಾಖಲಾತಿಗಳಲ್ಲಿ ಯಾವುದಾದರೂ ಒಂದನ್ನು ಕೊಂಡೊಯ್ಯಬಹುದು. ಕರ್ನಾಟಕ ಲೋಕಸಭಾ ಚುನಾವಣೆಯು ಎರಡು ಹಂತಗಳಲ್ಲಿ ನಡೆಯುತ್ತಿದ್ದು, ಒಂದನೇ ಹಂತ ಏಪ್ರಿಲ್ 26 ಹಾಗೂ ಎರಡನೇ ಹಂತ ಮೇ 7ರಂದು ನಡೆಯುತ್ತೆ. ವೋಟಿಂಗ್ ಬೂತ್ಗೆ ಹೋದ ನಂತರ ನಿಮ್ಮ ಐಡಿ ಪ್ರೂಫ್ ಅನ್ನು ವೆರಿಫೈ ಮಾಡುತ್ತಾರೆ. ನಂತರ ಗೌಪ್ಯವಾಗಿ ಮತ ಚಲಾಯಿಸಲು ನಿಮಗೆ ಅವಕಾಶ ನೀಡುತ್ತಾರೆ. EVM, electronic voting machine. EVM ಮಿಷನ್ನಲ್ಲಿ ಅಭ್ಯರ್ಥಿಯ ಹೆಸರು ಹಾಗೂ ಪಕ್ಷದ ಚಿಹ್ನೆ ಇದ್ದು, ಯಾವ ಚಿಹ್ನೆಗೆ ಮತ ಚಲಾಯಿಸಬೇಕೆಂದಿದ್ದೀರೋ ಆ ಚಿಹ್ನೆಯನ್ನು ಒತ್ತಬೇಕು. ಅಕಸ್ಮಾತ್ ನೀವು ಯಾವುದೇ ಅಭ್ಯರ್ಥಿಗೆ ಮತ ಚಲಾಯಿಸಲು ಇಷ್ಟಪಡದಲ್ಲಿ ಕೆಳಗಡೆ ನೋಟಾ ಎಂಬ ಆಯ್ಕೆ ಇದ್ದು ಅದನ್ನು ಒತ್ತಬಹುದಾಗಿದೆ. ಪಕ್ಕದಲ್ಲಿರುವ ವಿವಿಪ್ಯಾಟ್ ಮಿಷನ್ನಲ್ಲಿ ನೀವು ಯಾರಿಗೆ ಮತ ಹಾಕಿದ್ದೀರಾ ಎಂದು ಡಿಸ್ಪ್ಲೇ ಆಗುತ್ತದೆ. ಅದು ಕೂಡ 7 ಸೆಕೆಂಡ್ಗಳ ಕಾಲ ಮಾತ್ರ. ನಂತರ ನಿಮ್ಮ ಕೈ ಬೆರಳಿಗೆ ಇಂಕ್ ಹಾಕ್ತಾರೆ. ಅದು ಯಾಕೆಂದ್ರೆ ನೀವು ವೋಟ್ ಹಾಕಿದ್ದೀರಾ ಅಂತ ಗುರುತು. ಹಾಗೆ ಅದನ್ನ ಫೋಟೋ ತೆಗೆದು ಫಸ್ಟ್ ವೋಟ್ ಅಂತಂದೇಳಿ ಎಲ್ಲ ಕಡೆ ಪೋಸ್ಟ್ ಹಾಕ್ಬೋದು, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಂತ. ನೆನಪಿರ್ಲಿ ಫ್ರೆಂಡ್ಸ್, ಯಾರು ಕೂಡ ಮತ ಚಲಾಯಿಸೋದನ್ನ ಮರಿಬೇಡಿ, ಮಿಸ್ ಮಾಡ್ಕೋಬೇಡಿ. ಮತ ಚಲಾಯಿಸಿ, ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಧನ್ಯವಾದಗಳು.